ಹೆಸರು ಅಣ್ಣ?
ಏ ಕೊಬ್ಬು ಅಸಹ್ಯ ಅನಿಸ್ತದೆ, ಕೊಬ್ಬು ರೆಡಿ ಮಾಡು.
ಅದು ಕಪಾಲ್ ಏನಿರೋದು ಮುಂದೆಗಡೆ ಫ್ರಂಟ್ ಬಂದ್ಬಿಟ್ಟಿದ್ರೆ ಕಾಣು.
ಬಂದ್ಬಿಟ್ಟಿದ್ರೆ.
ಅಣ್ಣ ನಮಸ್ತೆ, ತಮ್ಮ ಹೆಸರು ಅಣ್ಣ?
ಅಣ್ಣ ನಮಸ್ಕಾರ ಅಣ್ಣ, ನವೀನ್ ಅಂತ ಹೇಳಿ ಅಣ್ಣ.
ನವೀನ್ ಅಂದ್ಬಿಟ್ಟು.
ಹಾಂ
ಹಾಂ, ಹೋರಿ ಎಲ್ಲಿಂದ ತಂದಿತ್ತು?
ಅಣ್ಣ, ಬೆಟ್ಮುಗಳಾಳಂ ಅಂತ ಇದು ಬಸಪ್ಪರ ಹತ್ರ ಇತ್ತು, ನಾನು ತಗೊಂಬಂದೆ ಅಣ್ಣ.
ಹಾಂ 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 ಎಷ್ಟಾಯ್ತಣ್ಣ?
ಅಣ್ಣ ಮೂರು ಹೊತ್ತಾಯ್ತು ಅಣ್ಣ ಇಲ್ಲಿ ಬರೋಷ್ಟೊತ್ತಿಗೆ, ಕಟ್ಟಣ ಮೂರು ಹೊತ್ತು.
ಮೂರು ಹತ್ತು. ಇವಾಗ ಯಾರಾದ್ರು ಬಂದರೆ ಹೋರಿ ಕೊಡ್ತೀರಣ್ಣ?
ಇಲ್ಲ ಅಣ್ಣ, ಓರಿ ಸದ್ಯಕ್ಕೆ ಕೊಡಲ್ಲ, ಕರ ಬೀಳೋ ಗಂಟ ಈಗ ಕೊಡಲ್ಲ ಅಣ್ಣ.
ಹಾಂ ಹಾಂ ಏನಾದ್ರು ಇದೆ ಅಲ್ಲೂ?
ಅಣ್ಣ ಅಲ್ಲಿಗೆ ನಾಲ್ಕಾಗಲ್ಲ ಐತೆ ಅಣ್ಣ, ನಾಲ್ಕಲ್ಲಿ ಐತೆ.
ನಾಲ್ಕಲ್ಲು. ಓಕೆ ಓಕೆ. ಏನು ಸೆಲೆಕ್ಷನ್ಗೋಸ್ಕರನೇ ತಂದಿದ್ದೀರಾ ಅಥವಾ ಏನು?
ಈ ಸಲ ಕೆಂಗಲ್ಗೆ ಪ್ರೈಸ್ ಹೊಡೆಯೋಣ ಅಂತ ಹಾಕಿದ್ದೀನಿ ಅಣ್ಣ.
ಹಾಂ,
ಈ ಸಲ ಕೆಂಗಲ್ಗೆ ಹಾಕೋಣ ಅಂತ.
ಕೆಂಗಲ್ಗೆ.
ಹೌದು, ಕೆಂಗಲ್ಲು ಕಬ್ಬಾಳ ಐತಲ್ಲ, ಡಿಸೆಂಬರ್ ಸ್ಟಾರ್ಟ್ ಆಗುತ್ತಲ್ಲ, ಹಾಕೋಣ ಅಂತಿದ್ದೀನಿ.
ಹಾಂ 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 ಅಣ್ಣ, ಇವಾಗ ಪ್ರೈಸ್ ಮಾಡ್ಬೇಕಾದ್ರೆ ಯಾವ ಥರ ಏನು ನೇಮ್ ಗೀಮ್ ಫಸ್ಟೇ ಬರ್ಸ್ಬೇಕಾ, ಯಾವ ಯಾವ ಥರ ಅಣ್ಣ?
ಹೌದಣ್ಣ, ಹೋಗಿ ಒಂದಿನ ಮುಂದಾಗಿ ಗೊತ್ತು ನೋಡ್ಕೋಬೇಕು, ಜಾಗ ನೋಡ್ಬೇಕು, ಅಲ್ಲಿ ಕಮಿಟಿಯವ್ರು ಇರ್ತಾರೆ, ಅವ್ರ ತಾವೆಲ್ಲ ಮಾತಾಡ್ಬೇಕಣ್ಣ.
ಹ್ಞೂ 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 ಅವ್ರ ತ ಎಲ್ಲ ಮಾತಾಡಿ.
ಮಾತಾಡಿ ಆಮೇಲೆ ಕಮಿಟಿಗೆ ಬರ್ಸ್ಬೇಕಣ್ಣ, ನಮ್ದು ಓರಿ ಬರುತ್ತೆ ಅಂತ ಮಾಡಿಸ್ಬೇಕಣ್ಣ ಅಂತ.
ಹಾಂ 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 ಮಾಡಿಸ್ಬಿಟ್ಟು ಅಣ್ಣ, ಇನ್ನೊಂದು ಡಾಲರ್ ಥರ ಏನು ಹಾಕೋರು, ಪೇಪರ್ ಥರ ಅದೇನಣ್ಣ ನಂಬರ್ ಹಾಕ್ತಾರಲ್ಲ?
ಎಸ್, ಆ ಡಾಲರ್ ಥರ ಹಾಕೋಣ, ಇದು ಓರಿ ಇದೆ ಅಂತ ಗೊತ್ತಾಗ್ಬೇಕಲ್ಲ ಅವ್ರಿಗೆ.
ಹಾಂ
ಇದೇ ಅಲ್ಲದೆ ಬೇರೆಯವ್ರದ್ದು ಓರಿ ಅಂತ ಬಂದ್ಬಿಡುತ್ತೆ ಅಂತೇಳಿ ಆ ಡಾಲರ್ ಥರ ಕೊಡ್ತಾರಣ್ಣ.
ಹಾಂ ಹಾಂ ಹಾಂ
ಅದು ಡಾಲರ್ ಅಲ್ಲ, ಪೇಪರ್ ಅದು, ಇದೇ ಓರಿ ಅಂತ ಗೊತ್ತಾಗ್ಬೇಕಲ್ಲ ಅವ್ರಿಗೆ, ಅದಕ್ಕೋಸ್ಕರ ಕೊಡ್ತಾರದು.
ಅದಕ್ಕೋಸ್ಕರ.
ಹಾ, ಇದೇ ಓರಿ ಅಂತ ಗುರ್ತಿಡ್ಬೇಕಲ್ಲ ಅಣ್ಣ ಅವರು ಪಾಪ.
ಓಕೆ ಓಕೆ. ಈ ಜಾತ್ರೆಯಲ್ಲಿ ಯಾವ ಥರ ಮೇಂಟೈನ್ ಮಾಡಬೇಕು?
ಅಣ್ಣ ಜಾತ್ರೆ ಇನ್ನೊಂದು ತಿಂಗಳು ಇರ್ಬೇಕಾದ್ರೆ ನಾವು ಈಗಿಂದನೇ ರೆಡಿ ಮಾಡ್ತೀವಣ್ಣ. ಇದಕ್ಕೆ ತಿಂಡಿ ಆಗಲಿ ಮೇವಾಗಲಿ ಈಗಿಂದನೇ ಒಂದು ತಿಂಗಳು ಇರ್ಬೇಕಾದ್ರೆ ಸ್ಟಾರ್ಟ್ ಮಾಡ್ತೀವಿ ಊರಿಗೆ.
ಹ್ಞೂ ಹ್ಞೂ ಹೋರಿಗೆ.
ಹ್ಞೂ
ಓಕೆ ಓಕೆ. ಇದು ಯಾವ ಬೆಡ್ ಲೈನ್ ಏನಾದ್ರು ಗೊತ್ತಾ ಅಣ್ಣ?
ಅಣ್ಣ, ದಾಸಪ್ಪರ ಹತ್ರ ದೊಡ್ಡ ದೊಡ್ಡ ದಾಸಪ್ಪರ ಐತಲ್ಲ, ಆ ಊರಿಗೆ ಹುಟ್ಟುತ್ತಣ್ಣ.
ಹಾಂ, ಆ ಊರಿಗೆ.
ಈಗ Dada hori ಐತಲ್ಲ, ಅದ್ರ ಮಗ, ಅದ್ರ ಮಗ ಇದು
ಅದ್ರ ಮಗ ಮಗ ಮಗನ ಮೊಮ್ಮಗನಣ್ಣ?
ಅಣ್ಣ. ಮಗ ದಾಸಪ್ಪರ Dada hori ಅಂತ ಐತೆ ಅವ್ರ ಮನೇಲಿ, ಆ ಊರಿಗೆ ಹುಟ್ಟುತ್ತಣ್ಣ ಇದು.
ಮಗ. ಹಾಂ, ಆ ಊರಿಗೆನಾ?
ಹೌದು
ಅದೇ ಎಷ್ಟು ವರ್ಷದ ಮೇಲೆ ಬಿಟ್ಟಿದ್ದೀರಣ್ಣ ತಂದಾಗಿಂದ?
ಅಣ್ಣ, ನಾನು ತಂದಾಗಿಂದ ಸುಮಾರು ಒಂದು ನಲ್ವತ್ತು ಹಸಿ ಬಿಟ್ಟಿದ್ದೆ ಅಣ್ಣ. ಈಗ ಒಂದು ತಿಂಗಳಾಯ್ತು ತಂದು, ಒಂದು ತಿಂಗಳಾಯ್ತು, ನಲ್ವತ್ತು ಹಸಿ ಬಿಟ್ಟಿದ್ದೀನಿ.
ಹ್ಞೂ ಹಾಂ.
ಅಲ್ಲಿ ಒಂದು ಇನ್ನೂರು ಹಸುವಿಗೆ ಬಿಟ್ಟಿದ್ರಣ್ಣ ಅವರು.
ಇದು ತಮಿಳ್ನಾಡಲ್ಲಿ?
ಹಾಂ, ಅವರು ಬಸಪ್ಪರ ಹತ್ರ ಅವರೊಂದು ಇನ್ನೂರು ಹಸುಗಳು ಬಿಟ್ಟು ಅವ್ರ ಹತ್ರ ಈಗ ಒಂದು ಇನ್ನೂರು ಹಸು ಕ್ರಾಸಿಂಗ್ ಮಾಡವ್ರೆ.
ಹಾಂ ಹಾಂ ಹಾಂ.
ಈಗ ಎಂಟು ತಿಂಗಳು ಒಂಬತ್ತು ತಿಂಗಳು ಫಲ ಐತೆ.
ಹ್ಞೂ.
ನೋಡ್ಬೇಕಣ್ಣ, ಇನ್ನೊಂದು ವಾರದಲ್ಲಿ ಕರ ಬೀಳುತ್ತೆ ಅಲ್ಲಿ.
ಇಲ್ಲ ಅಲ್ಲೇ ಇದು.
ಇಲ್ಲಿ ನಮ್ಮ ಬೈಲಲ್ಲಿ ಇನ್ನೂ ಇಲ್ಲ, ಇನ್ನೂ ಒಂದು ತಿಂಗಳಾಯ್ತಲ್ವಾ, ಇನ್ನೂ ಇಲ್ಲ ಅಣ್ಣ.
ಹಾಂ ಹಾಂ. ಅಣ್ಣ, ನಿಮಗೆ ಫಸ್ಟ್ ಇದ್ದಿದ್ದವರೆಗೂ ಮತ್ತು ಈವರೆಗೂ ಏನು ಹೆಂಗೆ ಹೆಂಗೆ ಗೊತ್ತೈತೆ?
ಅಣ್ಣ, ನಾನು ಓರಿ ತಗೊಂಡ್ ಬಂದಿದ್ದು ಮೂರನೇ ಓರಿ ಇದು.
ಹ್ಞೂ
ನಂದು ಸಾಲ್ಬನಿ ಲೈನ್ ಒಂದಿತ್ತು, ಇನ್ನೊಂದು ಎರಡಲ್ಲಿ ಕರ ಅವ್ರ ತವೇ ತಗೊಂಡ್ಬಂದಿದ್ದೆ.
ಹ್ಞೂ ಹ್ಞೂ.
ಏನು ಇಷ್ಟ ಆಗಿಲ್ಲ ನನಗೆ, ಒಳ್ಳೆ ಓರಿ ಬೇಕು ಅಂದ್ಬಿಟ್ಟು ಈ ಓರಿ ತಗೊಂಬಂದೆ ಅಣ್ಣ.
ಈ ಊರಿಗೆ ತಗೊಬಂದ್ರಿ.
ಹ್ಞೂ
ಓಕೆ ಓಕೆ. ಈ ಕೈ ತಿಂಡಿ ಏನೇನು ಕೊಡ್ತೀರಣ್ಣ?
ಅಣ್ಣ, ಮುಸ್ಕಿನ ಜೋಳ ನುಚ್ಚು, ರವೆ ಬೂಸ, ಕಡಲೆ ಒಟ್ಟು, ಮಾಮೂಲಿ ಏಳೆಂಟು ಥರ ಕಾಳಿ ಓಡಿಸಿ ಕಾಳು ಓಡಿಸ್ತೀನಿ.
ಹ್ಞೂ ಹ್ಞೂ. ಓಕೆ ಓಕೆ. ಅದು ಮೂಗ್ದಾರದ ಯಾಕೆ ಪ್ಲಾಸ್ಟಿಕ್ ಪೈಪ್ ಯಾಕೆ ಅದು?
ಅಣ್ಣ, ಇದು ದನ ಬಂದಾಗ ಎಳ್ದಾಡುತ್ತಲ್ಲ, ದನ ಬೆಳೆದಾಗ ಮೂಗು ಹರ್ದೋಗ್ಬಿಡುತ್ತೆ ಕೆಲವು ಓರಿಗಳಿಗೆ, ಅದಕ್ಕೆ ಈ ಮೂಗ್ದಾರ ಹಾಕಿರೋದಣ್ಣ.
ಹಾಂ ಹಾಂ.
ಇದು ಹಾಕಿದ್ರೆ ಮೂಗು ಹರಿಯಲ್ಲ, ಅಷ್ಟೊಂದು ಹರಿಯಲ್ಲ ಅದಕ್ಕೆ.
ಮೂಗು ಹರಿಯಲ್ಲ. ಹಾಂ ಹಾಂ ಹಾಂ. Okay okay. ಇದು ಅಣ್ಣ, ಆ ಗುಡಿಗೆ ಬಂದುಬಿಟ್ರೆ ಬೇರೆ ಜಾತ್ರೆಗೆ ಯಾವಕ್ಕೂ ಹಾಕಲ್ಲ ಅಣ್ಣ?
ಕಬ್ಬಾಳಗೊಂದು ಹಾಕ್ತೀವಣ್ಣ, ಅದು ಬಿಟ್ರೆ ಯಾವ ಜಾತ್ರೆಗೂ ಹಾಕಲ್ಲ.
ಕಬ್ಬಾಳು ಇನ್ಯಾವುದಕ್ಕೂ ಹಾಕಲ್ಲ.
ಅಂದರೆ ನಮ್ಗೆ ಲಾಂಗ್ ಆಗುತ್ತಲ್ಲ, ಅದಕ್ಕೆ ಹಾಕಲ್ಲ.
ಹಾಂ. ಓಕೆ ಓಕೆ. ನೋಡೋಕೆ ಏನಾರು ಹೋಗ್ತೀರಣ್ಣ?
ಹಾಂ, ನೋಡಕ್ಕೆ ಎಲ್ಲ ಜಾತ್ರೆಗೂ ಹೋಗ್ತೀವಣ್ಣ.
ಹ್ಞೂ
ಈಗ ನಮ್ಮ ಹತ್ರ ಇರೋದು ಇದು ಕೆಂಗಲ್ಲು ಕಬ್ಬಾಳಲ್ವಾ, ಅದಕ್ಕೋಸ್ಕರ ಇದು ಹಾಕ್ತೀವಿ ಅಷ್ಟೇ.
ಹ್ಞೂ.
ಬಿಟ್ರೆ ಜಾಸ್ತಿ ದೂರ ಆಗುತ್ತಲ್ಲ, ಓರಿಗೂ ರಿಸ್ಕು ನಮಗೂ ರಿಸ್ಕು, ಅದಕ್ಕೋಸ್ಕರ ಹಾಕಲ್ಲ
ಓಕೆ ಓಕೆ. ಅಲ್ಲಿ ಎಷ್ಟು ದಿನ ಇರಬೇಕಣ್ಣ ಸೆಲೆಕ್ಷನ್ ಆಗೋ ತನಕ? ಎಷ್ಟು ದಿನ ಇರಬೇಕು ಸೆಲೆಕ್ಷನ್ ಆಗೋ ಯಾವಾಗ?
ಅಣ್ಣ. ಸೆಲೆಕ್ಷನ್ನು ಈಗ ಸ್ಟಾ ಯಾವಾಗ ಹೇಳ್ತಾರೋ ಗೊತ್ತಿಲ್ಲ ಅಣ್ಣ.
ಹ್ಞೂ.
ನಾವು ಒಂದೆರಡು ದಿನ ಮುಂದಾಗಿ ಹೋಗ್ತೀವಿ, ಮೆರವಣಿಗೆ ಮಾಡಿಕೊಂಡು ಒಂದೆರಡು ದಿನ ಮುಂದಾಗಿ ಹೋಗ್ಬಿಟ್ಟು ಅಲ್ಲೇ ಒಂದು ಮೂರು ದಿನ ಇದ್ದು ಸೆಲೆಕ್ಷನ್ ಮುಗಿಸ್ಕೊಂಡು ಕಮಿಟಿ ಹೊಡ್ಕೊಂಡು ಬರ್ತಾ ಇರೋದು ಅಷ್ಟೇ.
ಎರಡು ದಿನ ಮುಂದೆ. ಅಣ್ಣ, ನಿಮಗೆ ಯಾವ ಕಡೆಯಿಂದ ಭಾಗದಲ್ಲಿ ಜಾಸ್ತಿ ದನ ಬರುತ್ತೆ?
ಈಗ ಪರವಾಗಿಲ್ಲ ಅಣ್ಣ, ಈ ಓರಿ ಬಂದ್ಮೇಲೆ ದೂರದಿಂದ ದನ ಬರ್ತವೆ.
ಹ್ಞೂ.
ನಿನ್ನೆ ಸಾಯಂಕಾಲ ನಾರಾಯಣಪುರದೊಂದು ಹಸು ಬಂದಿತ್ತು. ಹಿಂಗೆ ತಮಿಳ್ನಾಡು ಅಕ್ಕಪಕ್ಕ ಸುತ್ತಮುತ್ತ ಈ ಊರಿಗೆ ಬಂದ್ಮೇಲೆ ಜಾಸ್ತಿ ದೂರದಿಂದ ದನ ಬರ್ತಾವಣ್ಣ.
ಜಾಸ್ತಿ ಬರ್ತಾವೆ.
ಹಾಂ
ಓಕೆ. ಮುಂಚೆ ಇದ್ದಿದ್ದು ಹೋರಿ ಯಾರಿಗೆ ಕೊಟ್ರಿ ಅಣ್ಣ?
ಅಣ್ಣ, ಸಾಲ್ಬನಿಲ್ಲ ಇನ್ನು ಮಲ್ಲೇಶಪ್ಪ ಅವ್ರಿಗೆ ಅಂತ ಅವ್ರೆ ಇಲ್ಲಿ ಮೇಲ್ಮುದ್ದನಕೋಟೆ, ಅವ್ರ ಕೈ ಕೊಟ್ಟಿದ್ದೀನಿ ಅಣ್ಣ.
ಹ್ಞೂ.
ಅವ್ರ ಹತ್ರ ಈಗ ದನ ಕಟ್ತೈತೆ ಅದು, ಅವ್ರ ಹತ್ರ ಐತೆ.
ಅವ್ರ ಹತ್ರ ದನ ಕಟ್ತಾಯಿ.
ಇನ್ನೊಂದು ಎರಡಲ್ಲೊಂದು ಕರೆ ಇಟ್ಕೊಂಡಿದ್ನಲ್ಲ, ಅದು ಅಲ್ಲೇ ತಮಿಳ್ನಾಡು ಕೊಟ್ಟಿದ್ದೀನಿ, ಆ ಊರು ಗೆಡ್ಡಳ್ಳಿ ಅಂದ್ಬಿಟ್ಟು ಅಲ್ಲೈತೆ ಊರಿ.
ಹಾಂ. ಓಕೆ ಓಕೆ. ಇದು ಅಣ್ಣ ಯಾವ ತಾಲೂಕು ಯಾವ ಜಿಲ್ಲೆ ಬರ್ತದೆ?
ಅಣ್ಣ, ನಮ್ಮದು Kanakapura ತಾಲೂಕು, ರಾಮನಗರ ಜಿಲ್ಲೆ, ಬಿಜ್ಜ ಕೋಡಹಳ್ಳಿ ಹೋಬಳಿ, ಬಿಜ್ಜಳ್ಳಿ ಪೋಸ್ಟ್, ಗುಲ್ವಾಡಿ ಅಂತ.
ಹ್ಞೂ. ಗುರುವಾಡಿ.
ಹೌದು.
ಓಕೆ. ನಿಮ್ಮ ಕಾ ನಾ ಕಾಂಟ್ಯಾಕ್ಟ್ ನಂಬರ್ ಏನಾರು ಹೇಳ್ತೀರಣ್ಣ?
ಹಾಂ, ನಮ್ಮ contact number double eight six seven zero nine five eight nine seven.
Nine seven. ಅಣ್ಣ, ಇವಾಗ ನಮ್ಮ ಚಾನಲ್ ಮುಖಾಂತರ ಏನಾದ್ರು ಹೋರಿ ತೊಗೊಳಕ್ಕೆ ಬಂದರೆ ಕೊಡ್ತೀರಾ?
ನೋಡೋಣ ಅಣ್ಣ, ನಮ್ಮ ಮನೇಲಿರೋ ಹುಲ್ಲು ಅದೃಷ್ಟ ಇದ್ರೆ ಇಲ್ಲೇ ಇರಲಿ, ಇಲ್ಲ ಹೋಗಿ ಬರಲಿ ಅಂತಂದ್ರೆ ಬರಲಿ.
ಹ್ಞೂ ಹ್ಞೂ ಹ್ಞೂ.
ನಮ್ಮಂತೆಯವರು ಇನ್ನೂ ಇರ್ತಾರಣ್ಣ ಸಾಕೋರು, ಸಾಕ್ಲಿ ಅಣ್ಣ ಪಾಪ ಹಿಡ್ಕೋಗಿ.
ಹಾಂ. ಓಕೆ.